ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಜಿಲ್ಲಾ ಪಾಸ್ಟ್ ಅಸೋಸಿಯೇಷನ್ ಭ್ರಾತೃತ್ವ ಸಮಿತಿ ಮತ್ತು ವಿಮುಕ್ತಿ ವಿದ್ಯಾಸಂಸ್ಥೆ ಕೊಪ್ಪಳ ಯೋಜನೆ ಹಾಗೂ ಇತರೆ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಸೌಹಾರ್ದ ಯಾತ್ರೆ ನಡೆಸಲಾಯಿತು. ದಿನಾಂಕ 18-12-2024 ಬುಧವಾರದಂದು ಕೊಪ್ಪಳದ ಬಸವೇಶ್ವರ ಸರ್ಕಲ್ನಿಂದ ಸೌಹಾರ್ದ ಯಾತ್ರೆ ಪ್ರಾರಂಭವಾಯಿತು. ಈ ಕಾರ್ಯಕ್ರಮಕ್ಕೆ ಕೊಪ್ಪಳದ ಪರಮಪೂಜ್ಯ ಗವಿಶ್ರೀಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಫಾದರ್ ಜೆ ರವಿಕುಮಾರ್ ಹಾಗೂ ಮುಸ್ಲಿಂ ಧರ್ಮದ ಗುರು ಮೌಲಾನ್ ಮಹಮ್ಮದ್ ಹಾಗೂ ಸಾಹಿತಿ ಅಲ್ಲಮಾ ಪ್ರಭು ಬೆಟದೂರವರು ಹಾಗೂ ನಗರಸಭೆ ಅಧ್ಯಕ್ಷರಾದ ಶ್ರೀಯುತ ಮಾ ಹಮ್ಜಾದ್ ಪಾಟೀಲ್, ಅದೇ ರೀತಿ ಬೆಂಗಳೂರಿನ ನ್ಯಾಯವಾದಿ ಮಂಜುನಾಥ್ ಬಾಗೇಪಲ್ಲಿ ಜಾಥಾ ಉದ್ದೇಶಿಸಿ ಮಾತನಾಡಿದರು. ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಳಗೊಂಡ ರಕ್ಷಣಾ ಶುಭ ವಾರ್ತೆ ಸೌಹಾರ್ದ ಯಾತ್ರೆಯಲ್ಲಿ ಪಾಸ್ಟರ್ಸ್ ಅಸೋಸಿಯೇಷನ್ ಜಿಲ್ಲಾ ಉಪಾಧ್ಯಕ್ಷ ತಿಪ್ಪೇಶ್ ನಾಯಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಫಾದರ್ ಡಿಹಾರ್ ಪೀಟರ್, ಜಿಲ್ಲಾ ಖಜಾಂಚಿ ಫಾದರ್ ಎಂ ಡೇವಿಡ್, ಸಹ ಖಜಾಂಚಿ father Prasad, father Sudhakar, father D Raju, father Abraham, pastor Timothy, pastor Jacob, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ರತ್ನ ಎಸ್ಐ, ಮಹಿಳೆ ಪ್ರತಿನಿಧಿ ರೇಷ್ಮಾ, ಆಶಾ, ಗೀತಾ, ಅನುಕುಮಾರ್, ಬೀರಪ್ಪ, ಪ್ರವೀಣ್, ಎಸ್ಸಿ ಎಸ್ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾ ಜಿಲ್ಲಾ ಅಧ್ಯಕ್ಷ ಸಂಜಯ್ ದಾಸ್ ಕೌಜ್ಕೇರಿ, ರಾಮಲಿಂಗಯ್ಯ ಶಾಸ್ತ್ರಿ ಮಠ, ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಹೊಡೆಯುವ ಕ್ವಾರಿ ಕಾರ್ಮಿಕರ ಸಂಘದ ಜಿಲ್ಲಾ ಅಧ್ಯಕ್ಷ ತುಕಾರಾಂ ಬಿ ಪಾತ್ರೋಟಿ, ತಾಲೂಕು ಅಧ್ಯಕ್ಷ ನೂರ್ಸಾಬ್ ಹೊಸಮನೆ, ಉಪಾಧ್ಯಕ್ಷ ಮೌಲಾ ಹುಸೇನ್ ಅನಗಿ, ಸಹ ಖಜಾಂಚಿ ರಾಜಸಾಬ್ ತಹಸೀಲ್ದಾರ್ ಜಾಫರ್ ಕುರಿ, ರಾಜಪ್ಪ ಚೌಹಾಣ್, ಅಖಿಲ ಭಾರತ ಕ್ರೈಸ್ತ ಮಹಾಸಭಾದ ತಾಲೂಕು ಅಧ್ಯಕ್ಷ ಪ್ರಕಾಶ್ ದೇವರಮನಿ, ಮುಖಬೂಲ್ ರಾಯಚೂರ್, ಶಿವಪ್ಪ ಹಡಪಾದ್, ಮುದುಕಪ್ಪ ಹೊಸಮನೆ ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವಿಮುಕ್ತಿ ವಿದ್ಯಾಸಂಸ್ಥೆ ಕೊಪ್ಪಳ ಯೋಜನೆಯ ಶ್ರೀ ವೀರೇಶ್ ತೆಗ್ಗಿನಮನೆರವರು ಕಾರ್ಯಕ್ರಮದ ಮುಂಚೂಣಿಯಲ್ಲಿ ಎಲ್ಲರನ್ನೂ ಸ್ವಾಗತಿಸಿಕೊಂಡರು. ಎಸ್ ಗಪಾರ್, ನಿಂಗು ಬೆನಕಲ್, ತುಕಾರಾಮಪ್ಪ ಘಡಾದ್, ಕಾಶಪ್ಪ ಚಲ್ವಾದಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬಾ ವಿಶೇಷವಾಗಿ ಆ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ರು.
ನೀವೇ ನಮಗೆ ಸಹಾಯಕರಾಗಿದ್ದು ನಡೆಸು ಸ್ವಾಮಿ. ತಂದೆ, ಮಗ, ಪವಿತ್ರಾತ್ಮನ ಮೂಲಕವಾಗಿ ನಮ್ಮ ಯಾತ್ರೆಯನ್ನು ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ ಸ್ವಾಮಿ. ಯೇಸು ಕ್ರಿಸ್ತರ ಸ್ವಾಮಿಯ ಜನ್ಮ ಸುವಾರ್ತೆ ಶಾಂತಿ ಸಂದೇಶವನ್ನು ಸಾರುತ್ತಿರುವಾಗ ಕೇಳಿರುವಂತ ಎಲ್ಲ ಮಕ್ಕಳು, ಭಕ್ತಾದಿಗಳು, ಜನರು, ಎಲ್ಲ ಜನಗಳು ಶಾಂತಿ ಸಮಾಧಾನ ಹೊಂದಿ ಸುಖ ಜೀವನದಿಂದ ನಡೆಸುವುದಕ್ಕೆ ಸಹಾಯ ಮಾಡಿ ಸ್ವಾಮಿ. ಕ್ರಿಸ್ಮಸ್ ಆನಂದ, ಕ್ರಿಸ್ಮಸ್ ಸಂತೋಷ, ಕ್ರಿಸ್ಮಸ್ ಸಮೃದ್ಧಿಯನ್ನು ಅವರ ಅನುಗ್ರಹ ಮಾಡಿ ಸ್ವಾಮಿ. ನಿನಗೆ ಸ್ತೋತ್ರ. ಯಾಕಂದ್ರೆ ದೇವರು ಲೋಕವನ್ನು ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನಾದಂತ ನನ್ನ ಯೇಸು ಪ್ರಭುವನನ್ನು, ಯೇಸು ಸ್ವಾಮಿಯನ್ನು ಕಳಿಸಿ ಅನುಗ್ರಹ ಮಾಡಿ ಅವರಿಂದ ನಿತ್ಯ ಜೀವ ಪಡೆದುಕೊಳ್ಳಬೇಕೆಂದು ಈ ಒಂದು ಜನ್ಮದಿನ ಉತ್ಸವದಲ್ಲಿ ನೀವೇ ಸಹಾಯಕನಾಗಿ ನಡೆಸು ಸ್ವಾಮಿ. ಶಾಂತಿ ಸಂದೇಶವನ್ನು, ಅಪ್ಪ ಪ್ರಕಟಣೆ ಮಾಡುತ್ತಿರುವಾಗ, ಶುಭವಾರ್ತೆಯನ್ನು, ಒಳ್ಳೆಯ ವಾರ್ತೆಯನ್ನು ಎಲ್ಲರಿಗೂ ತಲುಪಿಸುವಾಗ ನೀವೇ ಸಹಾಯಕರಾಗಿದ್ದು ನಡೆಸಬೇಕೆಂದು ತಂದೆ, ಮಗ, ಪವಿತ್ರಾತ್ಮನ ಮೂಲಕ ಪ್ರಾರಂಭ ಮಾಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಬಂದಿದ್ದೇವೆ ಪರಮ ತಂದೆ.
ಭಾರತ ದೇಶ ಅನೇಕ ಧರ್ಮಗಳ ನೆಲೆವೀಡು. ಕೂಡಿ ಬಾಳಬೇಕೆನ್ನುವುದೇ ನಮ್ಮೆಲ್ಲರ ಆಶಯವಾಗಿದೆ. ಅವರು ಕಡಿಮೆ ಸಂಖ್ಯೆಯ ಜನರಿರಲಿ, ಹೆಚ್ಚು ಸಂಖ್ಯೆಯ ಜನರಿರಲಿ, ಎಲ್ಲರೂ ಒಂದೇ. ನಮ್ಮ ಭಾರತದ ಸಂವಿಧಾನ ಅದನ್ನೇ ಹೇಳ್ತದೆ. ಸೋದರತ್ವ, ಸಮಾನತೆ ಮುಂತಾದಂತಹ ವಿಷಯಗಳು ನಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿಗಳಾಗಿವೆ. ಯೇಸು ಸಹಬಾಳ್ವೆ, ಒಂದು ಪ್ರೀತಿ ವಿಶ್ವಾಸದಿಂದ ಅಕ್ಕಪಕ್ಕದವರ ಜೊತೆಯಲ್ಲಿ ಒಂದು ಪ್ರೀತಿ ವಿಶ್ವಾಸದಿಂದ ಸಾರ್ತಕ್ಕಂಥ ಮಾತುಗಳನ್ನು ಕ್ರಿಸ್ತನು ಹೇಳ್ತಾನೆ. ಪೈಗಂಬರ ಅವರು ಕೂಡ ಸಹಬಾಳ್ವೆಯ ಮಾತನ್ನು ಆಡ್ತಾರೆ. ಕೂಲಿ ಮಾಡ್ತಕ್ಕಂಥ ಜನರ ಬೆವರು ಆರುವುದರೊಳಗಾಗಿ ಕೂಲಿಯನ್ನು ಕೊಡಬೇಕು ಅಂತ ಪೈಗಂಬರ ಅವರು ಹೇಳ್ತಾರೆ. ನಿನ್ನ ಪಕ್ಕದ ಮನೆಯಲ್ಲಿ ಹಸಿದಿದ್ರೆ ನೀನು ಉಂಡರೆ ಸಾಲದು, ಅವರಿಗೂ ಆಹಾರವನ್ನು ಕೊಡಬೇಕು ಅನ್ನುವಂತಹ ಸಂದೇಶವನ್ನು ಪೈಗಂಬರವರು ಕೊಡ್ತಾರೆ, ಯೇಸು ಕ್ರಿಸ್ತವರು ಕೊಡ್ತಾರೆ.